Hi, hello, welcome to my channel. ನಾನು ನಿಮ್ಮ Pallavi Prakash. ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ ಫಾಲೋ ಮಾಡ್ಕೊಳ್ಳಿ. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ನಾವು ಮಕ್ಕಳನ್ನ ಕರ್ಕೊಂಡು ರಿಪಬ್ಲಿಕ್ ಡೇ ಪ್ರಯುಕ್ತ ಲಾಲ್ ಬಾಗ್ಗೆ ಬಂದಿದ್ವಿ. ಇಲ್ಲಿ ಫಲಪುಷ್ಪ ಪ್ರದರ್ಶನ ಇತ್ತು. ಈ ಸಲ ರಾಮಾಯಣ ಮಹರ್ಷಿ ವಾಲ್ಮೀಕಿ ಅವ್ರದ್ದು ಒಂದು ಫ್ಲವರ್ ಶೋನ ಮಾಡಿದ್ರು. ತುಂಬ ಚೆನ್ನಾಗಿದೆ. ಇಲ್ಲಿ ಎಂಟ್ರೆನ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಚೆನ್ನಾಗಿ ಫ್ಲವರ್ಸ್ ಎಲ್ಲ ಡೆಕೋರೇಟ್ ಮಾಡಿದ್ರು. ಇದು HMT watch ಅವ್ರ ಕಡೆಯಿಂದ ಶೋ ಮಾಡಿಸಿದ್ರು. ತುಂಬ ಚೆನ್ನಾಗಿತ್ತು ಇದು ಗಡಿಯಾರ ನೋಡೋಕ್ಕೂ ಕೂಡ. ಎಂಟ್ರೆನ್ಸ್ ಅಲ್ಲೇನೆ ಸಿಗುತ್ತೆ ಒಳಗಡೆ ಹೋಗ್ತಿದ್ದಾಗೆ. ಹಾಗೆ ಇಲ್ಲಿ 27 ವಯಸ್ಸಿನವ್ರಿಗೆ 80 ರೂಪಾಯಿ ತಗೋತಾರೆ. ಸ್ವಲ್ಪ ಫುಲ್ ಏಜ್ ಆಗಿರೋರಿಗೆಲ್ಲ 100 ರುಪೀಸು, ಮಕ್ಕಳಿಗೆಲ್ಲ 30 ರೂಪಾಯಿ ತಗೋತಾರೆ. ನೋಡ್ಬೋದು ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಎಲ್ಲ ನೋಡಿ. ಡೆಕೋರೇಟ್ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇವರು ನಾಡಪ್ರಭು ಕೆಂಪೇಗೌಡ ಅವ್ರದ್ದು ಸ್ಟ್ಯಾಚು ಹತ್ರ ಈ ಥರ ಫ್ಲವರ್ ಶೋ ಮಾಡಿದ್ರು. ಇದು ಹಾಗೆ ಒಳಗಡೆ ಬರ್ತಾ ಇರ್ಬೇಕಾದ್ರೆ ರೋಸ್ ಗಾರ್ಡನ್ ಸಿಗುತ್ತೆ. ಇಲ್ಲೆಲ್ಲ ಬರೀ ರೋಸ್ಗಳಿರುತ್ತೆ, ಕಲರ್ ಕಲರ್ಸ್ದು. ಹಾಗೆ ನಾವು ಮುಂದ್ಗಡೆ ಹೋಗ್ತಾ ಇದ್ವಿ. ಎಲ್ಲ ಇಲ್ಲಿ ತುಂಬ ಜನ ಬಂದಿದ್ರು. ಇದು ಇವತ್ತೇ ಕೂಡ ಲಾಸ್ಟ್ ಡೇಟು ಕೂಡ ಆಗಿತ್ತು. ನಾವು ಸ್ವಲ್ಪ ಲೇಟಾಗಿ ಹೋದ್ವಿ. ದೊಡ್ಡ ದೊಡ್ಡ ಮರಗಳೆಲ್ಲ ಎಷ್ಟೊಂದು ಹೈಟಿಗಿದೆ ಎಲ್ಲ ಮರಗಳಂತೂ ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ಇಲ್ಲಿ ಇದು ಮೇನ್ ಗಾಜಿನ ಮನೆ ಒಳಗಡೆನೆ ನಮಗೆ ಜಾಸ್ತಿ ಫ್ಲವರ್ ಶೋ ನೋಡೋಕ್ಕೆ ಇಷ್ಟ ಆಗೋದು. ಯಾಕೆಂದರೆ ಇಲ್ಲೇ ಜಾಸ್ತಿ ಡೆಕೋರೇಟ್ ಮಾಡಿರ್ತಾರೆ. ಇಲ್ಲಿ ಹುತ್ತ ಮತ್ತು ಇಲ್ಲಿ ಮಹರ್ಷಿ ಅವ್ರದ್ದು ಒಂದು ಸ್ಟ್ಯಾಚು ಇದೆ. ಹಾಗೆ ಇಲ್ಲಿ ಒಳ್ಳೊಳ್ಳೆ ಫ್ಲವರ್ಸ್ಗಳಿದೆ. ಈ ಫ್ಲವರ್ಸ್ಗಳದ್ದು ಏನೇನೋ ಹೆಸರಿದೆ, ಏನೇನೋ ಒಂಥರ ಫ್ಲವರ್ಸ್ಗಳಿದ್ದಾವೆ ಇಲ್ಲಿ. ಹಾಗೆ ನಾವೆಲ್ಲ ನೋಡಿಕೊಂಡು ಮುಂದೆ ಬಂದ್ವಿ. ನಾವು ನಮ್ಮ ಯಜಮಾನ್ರು ಫ್ರೆಂಡ್ ಕಡೆಯಿಂದ ಬಂದಿದ್ದೀವಿ ನಾವು ಇಲ್ಲಿಗೆ. ಅವರು ಕೂಡ ನಮಗೆ ಚೆನ್ನಾಗಿ ರೆಸ್ಪಾಂಡ್ ಮಾಡಿದ್ರು. ಅವರು ತುಂಬ ಬ್ಯುಸಿ ಇರ್ತಾರೆ, ಆದರೂ ಕೂಡ ನಮ್ಮ ಫೋನ್ ಕಾಲ್ಗೆ ರೆಸ್ಪಾಂಡ್ ಮಾಡಿ ನಮ್ಗೆ ಒಳಗಡೆ ಎಲ್ಲ ಬಿಡೋದಕ್ಕೆ ಎಲ್ಲ ಅವಕಾಶ ಮಾಡಿಕೊಟ್ರು. ಸೊ ಅವ್ರಿಗೋಸ್ಕರ ನಮ್ಮ ಫ್ಯಾಮಿಲಿ ಕಡೆಯಿಂದ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ನಾವು ಕೂಡ ಎಲ್ಲ ಫ್ಲವರ್ ಶೋ ನೋಡಿದ್ವಿ ಫ್ರೆಂಡ್ಸ್. ಇದು ಬಂದು ಅರ್ಧ ಚಂದ್ರನ ಆಕಾರದಲ್ಲಿ ಫ್ಲವರ್ ಶೋ ಮಾಡಿದರು. ಇದು ಕೂಡ ತುಂಬ ಚೆನ್ನಾಗಿತ್ತು. ಇದು ಬಂದು ಸೀತೆ ರಾಮ ಅವರು ವನವಾಸಕ್ಕೆ ಬಂದಾಗ ಕಾಡಿಗೆ ಸೀತೆನ ಅಪಹರಿಸಿದಂಥ ಟೈಮಲ್ಲಿ ಮಾಡಿರ್ತಕ್ಕಂಥ ಇದು ಗುಡಿಸ್ಲು. ಅಂದರೆ ಜಿಂಕೆಯಾಗಿ ರಾವಣ ಬಂದು ಸೀತೆನ ಅಪಹರಿಸ್ತಾರಲ್ಲ, ಆ ಟೈಮಲ್ಲಿ ಮಾಡಿರ್ತಕ್ಕಂಥ ಗುಡಿಸ್ಲು. ಇದನ್ನು ಡೆಕೋರೇಟ್ ಮಾಡಿದರು. ನಮಗೂ ಕೂಡ ತುಂಬ ಇಷ್ಟ ಆಯಿತು. ಈ ಒಂದು ರಾಮಾಯಣದ ಬಗ್ಗೆ ಮಕ್ಕಳನ್ನೇನಾದ್ರು ಕರ್ಕೊಂಬಂದರೆ ತಿಳಿಸ್ಕೊಡ್ಬೋದು, ಚೆನ್ನಾಗಿರುತ್ತೆ. ಸೊ ನಾವೆಲ್ಲ ನೋಡಿಕೊಂಡು ಲಾಸ್ಟಲ್ಲಿ ಹಾಗೆ ನಾವು ಮುಗಿಸ್ಕೊಂಡು ಇಲ್ಲಿ ಹೊರಗಡೆ ಎಲ್ಲ ಬಂದ್ವಿ. ನೋಡಿ, ಇಲ್ಲೆಲ್ಲ ಫೋಟೋಸ್ಗಳೆಲ್ಲ ಇಟ್ಟು ಮತ್ತು ರಾಮಾಯಣ ದರ್ಶನ ಮತ್ತೆಲ್ಲ ಬಂದು ಬುಕ್ಸ್ ಥರ ಫೋಟೋಗಳೆಲ್ಲ ನೋಡಿಕೊಂಡು ಹಾಗೆ ನಾವು ಸ್ವಲ್ಪ ಹೊತ್ತು ಕೂತಿದ್ದು, ಇಲ್ಲಿ ಊಟ ಮಾಡಿಕೊಂಡು ಮಕ್ಕಳ ಜೊತೆ ಎಲ್ಲ ಆಟ ಆಡಿಕೊಂಡು ಹಾಗೆ ನಾವು ಕೂಡ ವಾಪಸ್ ಬಂದ್ವಿ. ನೀವು ಏನಾದ್ರು ವಿಸಿಟ್ ಮಾಡಬೇಕು ಅಂದ್ಕೊಂಡಿದ್ರೆ ಮಾಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ, ಪ್ರಶಾಂತವಾದಂಥ ವಾತಾವರಣ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಫಾಲೋ ಮಾಡ್ಕೊಳ್ಳಿ. Thank you friends.